Hi hello welcome to my YouTube channel. So ಇದು ನನ್ನ ಕೇದಾರ್ನಾಥ್ ಟ್ರಿಪ್ನ ಕಂಟಿನ್ಯೂ ವ್ಲಾಗ್. ನಾನು ಕೇದಾರ್ನಾಥ್ ತುಂಗನಾಥ್ ದರ್ಶನ ಮುಗಿಸ್ಕೊಂಡು ಹೊರಟಿದ್ದು ಬದ್ರಿನಾಥ್ಗೆ. ಇಲ್ಲಿಗೆ ನಮ್ಮ ದೋಧಾಮ್ ಯಾತ್ರಾ ಕಂಪ್ಲೀಟ್ ಆಗುತ್ತೆ. ಸೊ ಬದ್ರಿನಾಥ್ಗೆ ನಾವು ರೀಚ್ ಆಗಿದ್ದು, ಅಲ್ಲಿಂದ ಒಂದು ವಾಪಸ್ ಬಂದಿದ್ದು ಒಂಥರ ವಿಸ್ಮಯ ಅಂತಲೇ ಹೇಳ್ಬೋದು. ಅದನ್ನು ತಿಳ್ಕೊಳ್ಳೋದಕ್ಕೆ ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ.
ಎಲ್ಲಿದ್ದೀವಿ ಇವಾಗ? ಅನ್ಎಕ್ಸ್ಪೆಕ್ಟೆಡ್ ಆಗಿ ರೂಮ್ ಮಾಡ್ಕೊಂಡಲೆ ಕುಂಡದಲ್ಲಿ ಸ್ನಾನ ಮಾಡಿ ದರ್ಶನಕ್ಕೆ ನಿಂತಿದ್ದೀವಿ. ಟೈಮ್ ಎಷ್ಟು? ವಾಚ್ ಇಬ್ರು ಕಟ್ಟಿಲ್ಲ ನೋಡು. ಬಂದ್ವಿ ಸೀದಾ ಹರಿದ್ವಾರ ಬದ್ರಿನಾಥಿಗೆ ಬಂದ್ವಿ, ಕುಂಡದಲ್ಲಿ ಸ್ನಾನ ಮಾಡಿದ್ವಿ. ಎರಡೂವರೆ ಅಷ್ಟೊತ್ತಿಗೆ ಆಲ್ರೆಡಿ ಲೈನ್. ಈ ಬದ್ರಿ ಯಾತ್ರೆ ಯಾತ್ರೆ ಇದೆಯಲ್ಲ, ಎಲ್ಲದಕ್ಕಿಂತ ಮೋಸ್ಟ್ ಡಿಫಿಕಲ್ಟ್. ಮೂರುವರೆ ಆಗಿದೆ, ಜನಗಳು ಅಲ್ಲಿ ತನಕ ಇದೆ. ಏನಾಗಿದೆ, ಯಾಕೆ ಇಷ್ಟು ಬೇಗ ಜನಗಳು ಹೆಂಗೆ ತುಂಬಿರ್ತಾರೆ? ನಮಗೂ ಬೇಗ ದರ್ಶನ ಆಗಬೇಕು ಅಂತ ನಾವು ಆಸೆ ಬಂದಿದ್ದಲ್ಲ.
ಎರಡೂವರೆಗೆ ನಾವು ದರ್ಶನಕ್ಕೆ ಲೈನಲ್ಲಿ ನಿಂತಿದ್ವಿ. ಕೆಳಗಡೆ ಕಾಣಿಸ್ತಾ ಇರೋದು ಅಲಕ್ನಂದ ನದಿ. ಬದ್ರಿನಾಥಲ್ಲಿ ಹರಿಯುವಂತಹ ನದಿ ಬಂದ್ಬಿಟ್ಟು ಅಲಕ್ನಂದ. ಸೊ ಎರಡೂವರೆಗೆ ಎಷ್ಟು ರಶ್ ಆಗಿತ್ತು ಅಂದರೆ ಪೂರ್ತಿ ರಶ್ ಆಗಿತ್ತು. ತುಂಬ ಜನಗಳು, ವ್ಯಾಪಾರಿಗಳು ಪೂಜೆ ಐಟಮ್ನ ಎಲ್ಲ ಮಾರ್ಕೊಂಡು ಬರ್ತಾಯಿದ್ರು, ಇದನ್ನು ತಗೊಳ್ಳಿ ಅಂತ. ಬೆಳಗ್ಗೆ ಬೆಳಗ್ಗೆನೆ ಒಂದು ಮೂರು ಗಂಟೆ ಅನ್ನಂಗೆ ಸುಪ್ರಭಾತ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಕರೆಕ್ಟಾಗಿ ಮೂರುವರೆಗೆ ಸುಪ್ರಭಾತ ಹಾಕಿದ್ದಾರೆ. ಎಲ್ಲ ದೇವಸ್ಥಾನದಲ್ಲೂ ಇದು ಒಂದು ರೂಲ್ಸ್ ಇರಬಾರ್ದಪ್ಪ, ವಿ ಐ ಪಿ ರೂಲ್ಸ್ ಅಂತ ಹೇಳ್ಬಿಟ್ಟು. ಚಳಿಲಿ ನಡಕ್ತಾ ಇರೋರು ಚಳಿಲಿ ನಡಕ್ತಾನೆ ಇದೀವಿ. ವಿ ಐ ಪಿ ಟಿಕೆಟ್ ತಗೊಂಡು ಮಧ್ಯೆ ಮಧ್ಯೆ ಹೋಗಿ ನೋಡ್ಕೊತಿದ್ದಾರೆ. ಕೆಲವ್ರು ಮಧ್ಯೆ ಮಧ್ಯೆ ಬಂದು ಸೇರ್ಕೊತಿದ್ದಾರೆ. ಕೇದಾರ್ನಾಥಿಂದ ಯಾರೆಲ್ಲ ಬಂದಿದ್ದಾರೆ, ಕೇದಾರ್ನಾಥ್ ತುಂಗನಾಥಿಂದ ಎಲ್ಲರೂ ಶೀತ ಗಂಟಲು ನೋವಾಗಿದೆ. ಅಂದ್ರೆ ನಮ್ಮ ಲೈನಲ್ಲಿ ಆಲ್ಮೋಸ್ಟ್ ಅಲ್ಲಿ ಯಾರೆಲ್ಲ ಇದೀವಿ ಎಲ್ರಿಗೂ ಕೋಲ್ಡ್ ಅಂಡ್ ಫೀವರ್ ಅಂತ ಹೇಳ್ತಾ ಇದ್ರು. ಸಿಕ್ಕಾಪಟ್ಟೆ ಗಂಟ್ಲಂತೂ ಪೂರ್ತಿ ಚೇಂಜ್ ಆಗಿದೆ.
ಇನ್ನು ಇದು ಬಂದ್ಬಿಟ್ಟು ಬದ್ರಿನಾಥಲ್ಲಿ ಸಿಗುವಂತಹ ಪ್ರಸಾದ. ಇದನ್ನು ಕೂಡ ನಾವು ಸೇಮ್ ಗರ್ಭಗುಡಿ ಹತ್ರ ತೊಗೊಂಡು ಹೋಗಬೇಕು. ಮೂರುವರೆಗೆ ಅನ್ನೋ ಥರದಲ್ಲಿ ದರ್ಶನಕ್ಕೆ ಜನಗಳನ್ನ ಬಿಡ್ತಾಯಿದ್ರು. ನಿಧಾನಕ್ಕೆ ಕ್ಯೂ ಅಲ್ಲಿ ನಡ್ಕೊಂಡು ಹೋಗ್ತಾಯಿದ್ರು.
ಅಷ್ಟೇ ಅಷ್ಟು ದೂರ ಇಷ್ಟೋ ತನಕ ಸಫರ್ ಪಟ್ಟಿದ್ಕು ಇದೊಂದು ಕಾಲು ಗಂಟೆ. ಏಳು ಡಿಗ್ರಿ ತೋರಿಸ್ತಾ ಇದೆ ಟೆಂಪ್ರೇಚರ್, ಏಳಿದೆ. ಈ ಚಳಿ ಕಾಲು ಕೆಳಗಡೆ ಕೊರಿತಾ ಇದೆ.
ಆದರೂ ಈ ಧಾಮ್ ಇದೊಂದು ಆಯಿತು ಅಂದರೆ ಇವತ್ತಿನ
ಕೇದಾರ್ನಾಥ್ ಬದ್ರಿನಾಥ್ ಯಾತ್ರೆ ಮಾಡಬೇಕು ಅನ್ನೋದು ನನ್ನ ಒಂದು ಕನಸಾಗಿತ್ತು. ಆ ಕನಸನ್ನ ಅಂತೂ ನಾನು ಫುಲ್ಫಿಲ್ ಮಾಡಿಕೊಂಡೆ. ಆರಾಮಾಗಿ ದರ್ಶನ ಕೂಡ ಆಯಿತು. ಇದು ಬದ್ರಿನಾಥ್ ಒಳಗಡೆ ದೇವಸ್ಥಾನ ಒಳಗಡೆ ಈ ರೀತಿ ಇದೆ. ಸೊ ಈ ಜರ್ನಿ ಏನಿದೆ ಇದು ನಾನು ಅಂದ್ಕೊಂಡಷ್ಟು ಸುಲಭವಂತೂ ಆಗಿರಲಿಲ್ಲ. ತುಂಬ ಕಷ್ಟಗಳಾಯಿತು, ಹೆಲ್ತ್ ವೈಸ್ ತುಂಬಾ ಕಷ್ಟ ಆಯಿತು. ಪ್ಲ್ಯಾನ್ ಪ್ರಾಪರಾಗಿ ಇದ್ದಿದ್ದಿದ್ರೆ ಇದ್ದಿದ್ದರಿಂದ ಪ್ಲ್ಯಾನ್ ಪ್ರಕಾರನೇ ಎಲ್ಲ ಆಗ್ತಾಯಿತ್ತು. ಅದು ನಮಗೇನು ಹೆಚ್ಚು ಕಮ್ಮಿ ಆಗಿರಲಿಲ್ಲ. ಆ್ಯಂಡ್ ಸೇಫ್ಟಿ ವೈಸ್ ಕೂಡ ತುಂಬಾ ಸೇಫ್ಟಿಯಾಗೇ ಇದ್ವಿ. ನಾವಿಬ್ಬರೇ ಹೆಣ್ಮಕ್ಳು ಹೋಗಿದ್ದಿದ್ರಿಂದನೂ ನಮಗೆ ಸೇಫ್ಟಿ ಎಲ್ಲ ಚೆನ್ನಾಗಿತ್ತು. ಸೊ ಇದನ್ನು ನಾವು ದರ್ಶನ ಮುಗಿಸ್ಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ವಿಡಿಯೋಗಳನ್ನ ತೆಕ್ಕೊಂಡು ಇಲ್ಲೇ ಕೂತಿದ್ವಿ. ದೇವಸ್ಥಾನದ ಒಳಗಡೆ ಕೂಡ ಆಂಜನೇಯ, ರಾಮ ಲಕ್ಷ್ಮಣದ್ದು ಮೂರ್ತಿಗಳು, ಈ ಥರದ್ದು ದೇವಸ್ಥಾನಗಳು ಇಲ್ಲಿ ಒಳಗಡೆ ಕೂಡ ಇತ್ತು.
ಮಂದಿರದ ಒಳಗಡೆ ತೆಗಿಯಂಗಿಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ತೆಗಿತಿದ್ದಾರೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ವಿಡಿಯೋ ತಕ್ಕೋತಾ ಇದ್ದಾರೆ. ಸುಮಾರು ಹೊತ್ತಿಂದ ಕೂತಿದ್ದೀವಿ, ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಸಕ್ಸಸ್ಫುಲಿ ದೋಧಾಮ್ ಕೂಡ ಕಂಪ್ಲೀಟ್ ಆಯಿತು. Same same but not different, <laughs> same same. ಏನು ಅನ್ನಿಸ್ತಾ ಇದೆ, ಹೆಂಗಿದೆ ಫೀಲು?
ಚಳಿ ಆಗ್ತೈತೆ,
ದರ್ಶನದ ಬಗ್ಗೆ ಹೇಳು. ಸಕ್ಸಸ್ಫುಲಿ ದೋಧಾಮ್ ಕಂಪ್ಲೀಟ್ ಮಾಡಿದ್ದೀವಿ.
ನಿದ್ದೆ ಇಲ್ಲ.
ನಿದ್ದೆ ಇಲ್ಲ. ಏನು ಅಂತ ಅಂದರೆ ನಮಗೆ ಯಾರೋ ಸಿಕ್ಕಿದ್ರು, ಒಂದು ಮೂರು ಜನ ನಾಲ್ಕು ಜನ ಸಿಕ್ಕಿದ್ರು. ಹರಿದ್ವಾರ ಹೋಗ್ತಿದೀವಿ ಅಂದರು. ಜೋಶಿಮಠ ತನಕ ಬ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಹನ್ನೆರಡು ಗಂಟೆ ಆಗುತ್ತೆ ಜೋಶಿಮಠ್ಗೆ ಅಂದ್ಕೊಂಡ್ವಿ. ಅದೇ ಡ್ರೈವರ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಒಂದು ಗಂಟೆ ಅಷ್ಟರಲ್ಲಿ ಬದ್ರಿನಾಥಿಗೆ ತಂದು ಕೊಟ್ಟರು. ಬದ್ರಿನಾಥಲ್ಲಿ ರೂಮ್ ಕೇಳಕ್ಕೆ ಹೋದ್ರೆ ಎಲ್ಲ ಎರಡು ಸಾವಿರ ಮೂರು ಸಾವಿರ. ಸೀದಾ ಬಂದ್ವಿ. ಇಲ್ಲಿ ಕುಂಡ ಅಂತ ಇದೆ, ಅದರಲ್ಲಿ ಬಿಸಿ ನೀರು ಬರುತ್ತೆ. ಬಾಯ್ಸ್ಗೆ ಬೇರೆ ಗರ್ಲ್ಸ್ಗೆ ಬೇರೆ ಇರುತ್ತೆ. ಸೊ ಅದರಲ್ಲೇ ಒಂಚೂರು ಚೂರು ಅಂದರೆ ಅದು ತುಂಬ ಸ್ಮೆಲ್ ಇದೆ ಅದು ಕುಂಡ. ಸ್ವಲ್ಪ ಹಿಂಗೆ ಹಿಂಗೆ ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡು ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ದರ್ಶನಕ್ಕೆ ನಿಂತಾಗ ಎರಡು ಗಂಟೆ ಅಲ್ವಾ, ಎರಡು ಗಂಟೆ ದರ್ಶನ ನಿಂತಾಗ. ಇವಾಗ ಎಷ್ಟಾಯಿತು?
ದರ್ಶನಕ್ಕೆ ನಿಂತ್ಕೊಂಡಿದ್ವಿ, ನಾನು ಅಲ್ಲೇ ಮಲ್ಕೊಂಡಿದ್ದೆ.
ಇವಳು ಅಲ್ಲೇ ಮಲ್ಕೊಬಿಟ್ಟಿದ್ಲು. ನಾಲ್ಕು ನಲ್ವತ್ತೈದಕ್ಕೆ ದರ್ಶನ ಮುಗೀತು. ನಿಂಗೆ ಏನು ಅನ್ನಿಸ್ತಾ ಇದೆ ಈ ಮೂಮೆಂಟಲ್ಲಿ ಅಂತ?
ಹೊಟ್ಟೆಗೆ ಏನಾದರೂ ಸ್ವಲ್ಪ ತಿನ್ಬೇಕಂತ ಪ್ರಸಾದ ಇದೆ ಇಲ್ಲಿ, ಮಖಾನ
ಆ್ಯಕ್ಚುಲಿ ಅವಳಿಗಂತೂ ನೆನ್ನೆ ಅಂತೂ ಏನೂ ತಿಂದಿಲ್ಲ, ತಿಂದಿದ್ದೆಲ್ಲ ಉಲ್ಟಿ.
ಎಲ್ಲ ಉಲ್ಟಿ ಪುಲ್ಟಿ ನೆನ್ನೆ
ಆದರೂ ಒಂದು ಖುಷಿ ಅಂದ್ರೇನು ಅಂದರೆ ಇಷ್ಟು ಕಷ್ಟಪಟ್ಟಿದ್ದಕ್ಕೆ ಸಾರ್ಥಕ.
ಅಷ್ಟು ಉಲ್ಟಿ ಒಳಗಡೆ.
ಅದ್ರ ಜೊತೆಗೆ ನಮ್ಮ ಕನ್ನಡದವ್ರು ಬೇರೆ ಸಿಕ್ಕಿದ್ರು. ಎಷ್ಟು ಜನ? ನಾಲ್ ಐವತ್ತು ಜನ ಬಂದಿದ್ದಾರೆ.
ಬೆಳಗಾಂ ಅವರು ಐವತ್ತು ಜನ ಬಂದಿದ್ದಾರೆ.
ಅವ್ರು ಹೇಳ್ತಿದ್ರು ನೀವಿಬ್ಬರೇ ಬಂದಿರೋದ ಅಂತ. ಅವ್ರಿಗೆ ಕೊನೆಗೆ ಗೊತ್ತಾಗಿ ನೀವೇ ಅದೃಷ್ಟವಂತರು, ಎಂಥ ಲಕ್ಕಿ ಇದ್ದೀರ್ರಿ ನೀವು ಅಂತ ಇದ್ರು.
ನಿನ್ನೆ ಅಷ್ಟು ಉಲ್ಟಿ ಒಳಗೆ ಕುದುರೆಲ್ ಮೇಲೆ ಹೋಗ್ಬಿಟ್ಟು ಬಂದಿದ್ದೀವಿ.
ನಿನ್ನೆ ಎಕ್ಸ್ಪೀರಿಯನ್ಸ್, ತುಂಗನಾಥ್ ಎಕ್ಸ್ಪೀರಿಯನ್ಸ್ ಅಂತೂ ಅಲ್ಟಿಮೇಟ್. ತುಂಬ ಚೆನ್ನಾಗಿದೆ ತುಂಗನಾಥ್.
ಜೀವನದಲ್ಲಿ ಈ ತರ ಕುದುರೆ ಎಲ್ಲೂ ಓಡ್ಸಕ್ ಸಾಧ್ಯ ಇಲ್ಲ. ಅಂದ್ರೆ
ಹೌದು, ಓಡ್ಸೋರು ಅಷ್ಟೇನೆ.
ಎರಡೂವರೆಗೆ ದೇವಸ್ಥಾನದ ದರ್ಶನಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಂಡು ನಮ್ಮ ದರ್ಶನ ಆದಾಗ ಐದೂವರೆ ಹತ್ತತ್ರ ಆಗಿತ್ತು. ಬೆಳಕಿನ ಬಂದಿರಲಿಲ್ಲ. ಸೊ ಹೊರಗಡೆನೆ ನಿಂತ್ಕೊಂಡು ಸ್ವಲ್ಪ ಹೊತ್ತು ಫೋಟೋಸ್ ವಿಡಿಯೋಸ್ ಎಲ್ಲ ತೊಗೊಳ್ತಾ ಇದ್ವಿ. ತುಂಬ ರಶ್ ಇತ್ತು.
ಕೇದಾರ್ನಾಥ್ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ಮೇಲೆ ಇನ್ನೂ ಸ್ವಲ್ಪ ಬೆಳಕು ಬರಬೇಕು. ಈಗಿನ್ನೂ ಐದೂವರೆ ಆಗಿದೆ. ಅಲ್ಲಿ ತನಕನೂ ರಶ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ತನಕ ಅದು ಅಂಜು ಅಲ್ಲಿವರೆಗೂ.
ಕೆಜಿ ಎತ್ಕೊಂಡು ಹೋಗಕ್ಕೆ ಅವ್ನು ಇರಲ್ಲ ನಾನು.
ಸೊ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿ ನಮ್ಮ ಧಾಮ ಚಾರ್ಧಾಮ್ ಅಲ್ಲ ದೋಧಾಮ ಯಾತ್ರೆ ಕಂ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿ ಹೊರಟ್ವಿ ಈಗ.
ಇನ್ನು ಇದೇ ಬಂದ್ಬಿಟ್ಟು ಕುಂಡ್, ಮಹಿಳೆಯರಿಗೆ ಬೇರೆ ಪುರುಷರಿಗೆ ಬೇರೆ ಕುಂಡ್ ಅಂತ ಇರುತ್ತೆ. ನಾವು ಬಂದಾಗ ಒಂದು ಎರಡರಿಂದ ಮೂರು ಜನ ಇದ್ದರು ಅಷ್ಟೇ. ಆರೂವರೆ ಅಷ್ಟರಲ್ಲಿ ಹೊರಗಡೆ ಬರಬೇಕಾದ್ರೆ ಇಷ್ಟೊಂದು ಜನ ಆಗಿದ್ರು. ಇಲ್ಲಿ ಎನಿ ಟೈಮ್ ಬಿಸಿನೀರು ಇರುತ್ತೆ. ಇಲ್ಲಿ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಬರ್ತಾರೆ.
ಏನಾಗಿತ್ತು ನಿನ್ನ ಪರಿಸ್ಥಿತಿಗೆ?
ನನ್ನ ಪರಿಸ್ಥಿತಿ ಉಲ್ಟಿ ಉಲ್ಟಿ ಆಗಿತ್ತು, ಉಲ್ಟಿ ನೆನ್ನೆಲ್ಲ ಉಲ್ಟಿ
ಹ್ಞೂ ಏನ ತುಂಗನಾಥಿಗೆ ಇವಳ ಇವಳನ್ನ ಕರ್ಕೊಂಡು ಹೆಂಗಪ್ಪ ಕಂಪ್ಲೀಟ್ ಮಾಡಲಿ ಅಂತ. ಬಟ್ ಆದರೂ ಏನೂ ಹೊಟ್ಟೆಲಿ ಇಲ್ದಲೆ ಹಾಂ ಅಷ್ಟು ವಾಮಿಟ್ ಆಗಿ ಡಿಹೈಡ್ರೇಷನ್ ಆದರೂ ಕ್ಲೈಮ್ ಅಂತೂ ಮಾಡಲ್ಲ, ಚೆನ್ನಾಗಿ ಮಾಡಲ್ಲ.
ಕಂಪ್ಲೀಟೆಡ್.
ಒಬ್ಬ ಒಂದೊಂದು ಹುಡುಗರು ಬಂದರು, ಹಣ ಭಯ ಲಕ್ಡಿದೇದು ಭಯ ಉತಾರ್ದು
ನಾನು ಲಡ್ಕಿದೆ ಅಲ್ಲ ಲಕ್ಡಿದೆ ಅಂತ ಇವಳು ಯಾರೋ ಹುಡುಗನ್ಗೆ ಲಡ್ಕಿದೆದು ಲಡ್ಕಿದೆದು ಅವ್ನಿಗೆ ಎದುರ್ಕೊಂಬಿಟ್ಟ ಏನು ಕೇಳ್ತಾವಳು ಇವಳು ಅಂತ.
ಲಡ್ಕಿ ಲಡ್ಕಿ ಅಲ್ಲ ಲಕ್ಡಿ ಅನ್ನಕ್ಕೆ ಹೋಗ್ಬಿಟ್ಟು ಲಡ್ಕಿ ಅಂತ ಅಂದಿರು.
ಲಡ್ಕಿ ಅಂತ.
ಅಯ್ಯೋ, ಎಲ್ಲಿದ್ರೆ ಆರಾಮಾಗಿ ಹಿಂದಿ ಕಲಿಬೋದು ಅಲ್ವಾ ಮಾತ್ರ. ಹೆಂಗಿದೆ ಸ್ನೋಫಾಲು?
ಹದಿನೈದು ದಿನ ಇದ್ರೆ ಸಾಕು, ಫುಲ್ಲು
ಚಳಿ ಹೆಂಗಿದೆ ಹೇಳು ನೀನು?
ನಾರ್ಮಲ್, ಅಂತ ಚಳಿ ಏನಿಲ್ಲ ಇಲ್ಲಿ.
ಅಲ್ಲ ಕಣವ, ಕಿವಿಗೆ ಬೆಚ್ಚಗೆ ಹಾಕೊಂಡು ಇಂಥ ಜಾಕೆಟ್ ಹೊತ್ಕೊಂಡಿದ್ದಾಳೆ. ಚಳಿ ಏನಿಲ್ವ ತತ್ತದು, ಚಳಿ ಇದೆ ಆ್ಯಕ್ಚುಲಾಗಿ. ನಾವಿವಾಗ ಹೋಗ್ತಾ ಇದ್ದೀವಿ ಮಾನಾಗೆ.
ಆ್ಯಕ್ಚುಲ್ ಸೆಲ್ಫಿ ತೆಗಿ ಕಟ್ ಮಾಡು.
ಮಾನಾಗೆ Mana is the India's first ಹಳ್ಳಿ ವಿಲೇಜ್.
ವಿಲೇಜ್
ನಾನು ಆಗಲೇ ಹೇಳ್ದಂಗೆ ನಾವು ಹೊರಟಿದ್ದು ಮಾನಾ ಅನ್ನೋ ವಿಲೇಜ್ಗೆ. ಇದು ಬಂದ್ಬಿಟ್ಟು ಇಂಡಿಯಾದು ಫಸ್ಟ್ ವಿಲೇಜ್. ಸೊ ಇಲ್ಲಿಂದ ನಾವು ಕಾರಲ್ಲಿ ಹೊರಟ್ವಿ. ಬದ್ರಿನಾಥಿಂದ ಒಂದು ತ್ರೀ ಕಿಲೋಮೀಟರ್ ಆಗುತ್ತೆ. ಹೊರಟಿದಷ್ಟೇ ಬಾಕಿ, ನಾವು ಆ ವಿಲೇಜ್ನ ನೋಡೋಕ್ಕೆ ಆಗಲಿಲ್ಲ. ಜಸ್ಟ್ ಎಂಟರ್ ಹತ್ರ ಹೋದ್ವಿ. ಅಲ್ಲಿ ಹೋದಾದ್ಮೇಲೆ ಎಂಟ್ರೆನ್ಸ್ ಹತ್ರ ಹೋದ್ಮೇಲೆ ನಮ್ಗೆ ಹೇಳಿದ್ರು, ನೀವು ಇಲ್ಲಿಂದ ಒಂದು ತ್ರೀ ಕಿಲೋಮೀಟರ್ ಮತ್ತೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗಬೇಕು ಅಂತ. ನಮ್ಮ ಇಬ್ಬರು ಕೈಲೂ ಯಾವುದೇ ಕಾರಣಕ್ಕೂ ಟ್ರೆಕ್ಕಿಂಗ್ ಮಾಡುವಷ್ಟು ಒಂದು ಹೆಲ್ತಿ ಅಂತೂ ನಮ್ಮ ಹತ್ರ ಇರಲಿಲ್ಲ. ಹೆಲ್ತಿ ವೈಸ್ ನಾವು ತುಂಬಾ ಇದಾಗೋಗ್ಬಿಟ್ಟಿದ್ವಿ. ಸೊ ಇದು ಬಂದುಬಿಟ್ಟು ಮಾನಾಸ್ ಫಸ್ಟ್ ವಿಲೇಜ್ ಅಂತ ಬೋರ್ಡ್ ಅಷ್ಟೇ. ಇದನ್ನು ನೋಡಿಕೊಂಡು ವಾ
ಬಸ್ಸು ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು ಇದೇನೆ. ಆ ಕಡೆ ಹೋದ್ರೆ ಸಿಟಿ ಇರುತ್ತೆ, ಲಾಸ್ಟಲ್ಲಿ ಟ್ಯಾಕ್ಸಿಗಳು ಸಿಗುತ್ತೆ. ಈ ಕಡೆ ಹೋದ್ರೆ ಬಸ್ಸು. ಟಿಕೆಟ್ನ ಇಲ್ಲೇ ಹೋಗಿ ತಗೋಬೇಕು.
ಅಲ್ಲೋಗಿ ಟಿಕೆಟ್ ತಗೋಬೇಕು. ಮೇಡಮ್, ಅರ್ಪಿತಾ ಮೇಡಮ್, ಎಲ್ಲಿಗೆ? ಜಾರು.
ಸೊ ನಾವಿಲ್ಲಿಂದ ಬಸ್ಸಲ್ಲಿ ಹೊರಟ್ವಿ. ಬಸ್ಸಲ್ಲಿ ಆದರೆ ಸಿಕ್ಸ್ ಫಿಫ್ಟಿ, ಟ್ಯಾಕ್ಸಿಯಲ್ಲಿ ಆದರೆ ಥೌಸಂಡ್ ರುಪೀಸ್. ಬಸ್ಸಲ್ಲಿ ಹೋದರೆ ಸ್ವಲ್ಪ ಸೇಫ್ಟಿ ಇರುತ್ತೆ ಅಂತ ಹೇಳ್ಬಿಟ್ಟು ಬಸ್ಸನ್ನು ನಾವು ಚೂಸ್ ಮಾಡ್ಕೊಂಡ್ವಿ. ಬಟ್ ನಾನು ಹೇಳ್ತೀನಿ, this is the worst experience I never had in my life ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ವರ್ಸ್ಟ್ ರೋಡ್ ಇದೆ ಇಲ್ಲಿ. ಪಹಾಡ್ ರೋಡಲ್ಲ ಇದು, ಯಪ್ಪಾ ದೇವ್ರೆ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಡೇಂಜರ್ ಇರುತ್ತೆ. ಸೊ ನಾನು ಎಲ್ರಿಗೂ ಅಷ್ಟೇ, ನೀವು ಹೋಗ್ತೀರಾ ಕೇದಾರ್ನಾಥ್ ಹೋಗಿ ಬನ್ನಿ, ಬದ್ರಿನಾಥ್ ಹೆಂಗೆ ಹೋಗ್ತೀರಾ ಅಂತ ನನಗೆ ಬದ್ರಿನಾಥ್ ಹೋಗಿ ಅಂತ ಇನ್ನು ಮುಂದೆ ಬೇರೆಯವ್ರಿಗೆ ರೆಫರ್ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಭಯ ಆಗಿತ್ತು. ನನ್ಗೆ ಹೆಂಗೋ ಜೀವ ಉಳಿಸ್ಕೊಂಡು ನಾವು ನಮ್ಮ ನಮ್ಮ ಮನೆಗೆ ಹೋಗಿ ತಲುಪಿದ್ರೆ ಸಾಕು ಅನ್ನೋ ಥರ ಆಗಿಬಿಟ್ಟಿತ್ತು. ನಾನು ಒಂದೇ ಒಂದು ಸರಿ ಕೂಡ ನನ್ನ ಫೋನ್ನ ತೆಗ್ದಿರಲಿಲ್ಲ. ಇಬ್ರದ್ದು ಹೆಲ್ತ್ ವೈಸ್ ಅಂತೂ ತುಂಬಾ ಕೆಟ್ಟೋಗ್ಬಿಟ್ಟಿತ್ತು, ನೋಡೋದಕ್ಕೂ ವಿಕಾರವಾಗಿ ಆಗಿದ್ರಿ. ಅರ್ಪಿ ಅಂತೂ ನನ್ನ ವೀಡಿಯೋಸ್ ನೀನು ಮಾಡಬೇಡ, ತೆಗಿ ನನ್ನ ವೀಡಿಯೋ ತೋರಿಸ್ಬೇಡ, ಮುಖ ವೀಡಿಯೋ ಇದು ಮಾಡು ಅಂತ ಬಿಟ್ಟು ಮೊಬೈಲ್ನೇ ಕಿತ್ಕೊಳ್ತಾ ಇದ್ಲು. ಇನ್ನು ಇದು ಟಯರೇ ಪಂಚರ್ ಆಗಿಬಿಡ್ತು. ನಾವು ಹೋಗ್ತಾ ಇದ್ದಿದ್ದು, ನಾವು ಪ್ರಪಾತಕ್ಕೆ ಬಿದ್ವಿ ಒಂದೇ ಸರಿ, ಹಿಂದೆಯಿಂದ ಪೂರ್ತಿ ಮುಂದಕ್ಕೆ ಮುಗ್ರಿಸ್ಬಿಟ್ಟಿದ್ವಿ, ಅಷ್ಟು ಡೇಂಜರ್ ಆಗಿತ್ತು.
ಸೀರಿಯಸ್ಲಿ.
ಆಗ ಆ ಥರ ಬಸ್ ಪಂಚರ್ ಆದಾಗ ನಾನು ಹೆಂಗೋ ಹಂಗೆ ನೆಟ್ವರ್ಕು ಇರಲಿಲ್ಲ. ಸೊ ಮನೆಯವ್ರಿಗೆಲ್ಲ ರೀಚ್ ಒಂದು ಕಾಲ್ ಮಾಡಿ ನಾವೆಲ್ಲ ಸೇಫ್ ಆಗಿದ್ದೀವಿ, ನೀವು ಸೇಫ್ ಆಗಿದ್ದೀರಾ ಅಂದರೆ, ಯಾಕೆಂದರೆ ಜೀವದ ಮೇಲೆ ಅಷ್ಟು ಭಯ ಆಗಿಬಿಟ್ಟಿತ್ತು. ನಾವು ಹೋಗಿ ಸೇಫಾಗಿ ರೀಚ್ ಆಗ್ತೀವೋ ಇಲ್ವೋ ಅನ್ನೋಷ್ಟು ಭಯ ನನಗಂತೂ ಸ್ಟಾರ್ಟ್ ಆಗಿತ್ತು. ಎನಿವೇ ನಾವು ಸೇಫಾಗಿ ಹರಿದ್ವಾರ್ ರೀಚ್ ಆದ್ವಿ. ಸೊ ನಾನು ಜರ್ನಿದು ಒಂದು ವಿಡಿಯೋಸ್ ಕೂಡ ಮಾಡಿರಲಿಲ್ಲ. ಇಷ್ಟೇ ನಮ್ಮ ಬದ್ರಿನಾಥ್ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ.